ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಟೀಕಾರಾಯರ ಆರಾಧನೆ, ಅವರ ಮಹಿಮೆಯನ್ನು ಹೇಳಬೇಕು ಅಂಥೇಳಿ ಅಂದ್ಕೊಂಡಿದ್ದೇನೆ. ವಿಜಯದಾಸರು ತಮ್ಮ ಒಂದು ಪದ್ಯದಲ್ಲಿ ಟೀಕಾರಾಯರ ಮಹಿಮೆಯನ್ನು ಬಹಳ ಚೆನ್ನಾಗಿ ಹೇಳ್ತಾರೆ. ಟೀಕಾಚಾರ್ಯರ ಪಾದ ಸೋಕಿದ ಕೊನೆ ಧೂಳಿ ತಾಕಿದ ಮನುಜರಿಗೆ, ಕಾಕುಗೊಳಿಸುವ ಅನೇಕ ಪಾಪಂಗಳ ಬಿಕಿ ಬಿಸಾಟೋದು ಸಾಕುವ ಮನುಜಗೆ. ಟೀಕಾಚಾರ್ಯರ ಪಾದ ಸೋಕಿದ ಕೊನೆ ಧೂಳಿ ತಾಕಿದ ಮನುಜರಿಗೆ. ಮಧ್ವಮತವೆಂಬೋ ದುಗ್ಧಾಬ್ಧಿಯೋಳು ಉದ್ಭವಿಸಿದ ಚಂದ್ರನು, ಅದ್ವೈತ ಮತ ವಿಪಿನ ಭೇದನ ಕೂಠಾರ ವಿದ್ಯಾರಣ್ಯನ ಗರ್ವಕ್ಕೆ ಪರಿಹಾರ. ಟೀಕಾಚಾರ್ಯರ ಪಾದ ಸೋಕಿದ ಕೊನೆ ಧೂಳಿ ತಾಕಿದ ಮನುಜರಿಗೆ. ತತ್ವವ ನುಡಿಸಲು ತತ್ವ ಸುಧಾ ಭಾಷ್ಯ ವಿಸ್ತರಿಸಿದ ಚಂದ್ರನು, ಚಿತ್ತವಿಟ್ಟು ಮಾಡಿ ಟೀಕಾವನ್ನು ಸುತ್ತೇಳು ಜಗಕ್ಕೆಲ್ಲ ಪ್ರಕಟಿಸೆ ಮೆರೆದಂಥ ಟೀಕಾಚಾರ್ಯರ ಪಾದ ಸೋಕಿದ ಕೊನೆ ಧೂಳಿ ತಾಕಿದ ಮನುಜರಿಗೆ. ಎಂದಿಗಾದರೂ ಒಮ್ಮೆ ಕೊನೆ ನಾಲಿಗೆಯಿಂದ ಬಿಂದು ಮಾತ್ರದೇ ನೆನೆಯೇ, ಮಂದಮತಿಗಾದರೂ ಅಜ್ಞಾನ ನಾಶನ ಸಂದೇಹವಿಲ್ಲವಯ್ಯ ಸ್ಮರಣೆ ಮಾಡಿದ ಮೇಲೆ. ಟೀಕಾಚಾರ್ಯರ ಪಾದ ಸೋಕಿದ ಕೊನೆ ಧೂಳಿ ತಾಕಿದ ಮನುಜರಿಗೆ. ಜಯಂದು ನುಡಿಯಲು ಜಯಶೀಲನಾಗುವ, ಯಯಂದು ನುಡಿಯಲು ಯಮನಂಜುವ, ತೀಯಂದು ನುಡಿದರೆ ತಿಮಿರ ಪಾತಕ ಹಾನಿ, ಥಯಂದು ನುಡಿದರೆ ತಾಪತ್ರಯ ಪರಿಹಾರ. ಟೀಕಾಚಾರ್ಯರ ಪಾದ ಸೋಕಿದ ಕೊನೆ ಧೂಳಿ ತಾಕಿದ ಮನುಜರಿಗೆ.
ಯೋಗಿಯ ಕ್ಷೋಭ್ಯರ ಕರಕಮಲ ಸಂಜಾತ ಭಾಗವತರ ಪ್ರಿಯನೇ. ಯೋಗಿಗಳ ರಸನೆ ಮಳಖೇಡ ನಿವಾಸ ಕಾಗಿನಿ ತಟವಾಸ ವಿಜಯ ವಿಠಲದಾಸ ಟೀಕಾಚಾರ್ಯರ ಪಾದ ಸೋಕಿದ ಕೊನೆ ಧೂಳಿ ತಾಕಿದ ಮನುಜರಿಗೆ. ಇಲ್ಲಿ ಹೇಳ್ತಾ ಇದ್ದಾರೆ, ಅವರ ಪಾದಕ್ಕೆ ಹತ್ತಿದಂತಹ ಪಾದಧೂಳಿ ನಮಗೆ ಹಚ್ಚಿಕೊಳ್ಳಲು ಸಿಕ್ಕರೆ ನಮಗೆ ನಮ್ಮನ್ನು ಅನೇಕ ರೀತಿಯಿಂದ ಪೀಡಿಸುವಂತಹ ಸಕಲ ಪಾಪಗಳೆಲ್ಲ ದೂರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮಾನವ ಜೀವನದಲ್ಲಿ ಸಕಲ ದುಃಖಕ್ಕೆ ಕಾರಣ ಅವರು ಮಾಡುವಂತಹ ಪಾಪಗಳು. ಆ ಪಾಪಗಳನ್ನು ಕಳೆದುಕೊಂಡು ಸುಖಿಯಾಗಬೇಕಾದರೆ ಟೀಕಾಚಾರ್ಯರಂತಹ ಮಹಾನುಭಾವರ ಕರುಣೆ ಅತ್ಯಂತ ಅವಶ್ಯಕವಾಗಿದೆ. ತಾರತಮ್ಯ ಜ್ಞಾನ ಹೇಳ್ತಾ ಇದ್ದಾರೆ. ವೇದವ್ಯಾಸ ದೇವರು ಪ್ರಾರಂಭಿಸಿದಂತಹ ಮತವನ್ನು ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ತಾರತಮ್ಯ ಜ್ಞಾನ ಇತ್ಯಾದಿ ತತ್ವಗಳನ್ನು ಶ್ರೀಮದಾಚಾರ್ಯರು ಹರಡಿದಂತಹ ಈ ತತ್ವ ಸಹ ಹೇಗಿದೆ ಅಂದರೆ ಕ್ಷೀರಸಾಗರದಂತೆ ಇದೆ. ಆ ಸಿದ್ಧಾಂತವೆಂಬ ಕ್ಷೀರ ಸಮುದ್ರವನ್ನು ಚೆನ್ನಾಗಿ ಕಡೆದು ಅದನ್ನು ಜಗತ್ತಿಗೆ ಕೊಟ್ಟು ಎಲ್ಲ ಕಡೆಯಲ್ಲಿ ಹರಡಿಸಿದ ಕೀರ್ತಿ ನಮ್ಮ ಟೀಕಾಚಾರ್ಯರು. ಹೇಗೆ ಚಂದ್ರನಿಂದ ಸಮುದ್ರ ತೆರೆಗಳು ಹೆಚ್ಚೆಚ್ಚು ಆಗುವವು, ಹಾಗೆ ಟೀಕಾಚಾರ್ಯರಿಂದ ಶ್ರೀಮದಾಚಾರ್ಯರ ಮತ ಹೆಚ್ಚೆಚ್ಚು ಪ್ರಸಾರವಾಯಿತು. ಅದ್ವೈತ ಮತ ಅಂತಂದರೆ ಆ ಮತದಲ್ಲಿ ನಾನೇ ಬ್ರಹ್ಮ, ಜಗತ್ತು ಸುಳ್ಳು ಎನ್ನುವ ಮತವು. ಇದು ದಾರಿ ತಪ್ಪಿಸುವ ಕಾಡಿನಂತೆ ಇದೆ. ಇಂತಹ ದಟ್ಟ ಅರಣ್ಯವನ್ನು ಕತ್ತರಿಸಿ ದೂರ ಮಾಡಲು ಟೀಕಾಚಾರ್ಯರು ಚೂಪಾದ ಕೊಡಲಿಯಂತೆ ಇದ್ದಾರೆ. ನಾನೇ ಬ್ರಹ್ಮ, ನನ್ನ ಸಮ ವಿದ್ವಾಂಸರು ಯಾರೂ ಇಲ್ಲ ಎಂದು ಅಹಂಕಾರ ಪಡುವ ವಿದ್ಯಾರಣ್ಯ ಅಹಂಕಾರವನ್ನು ಇಳಿಸಿದಂತಹ ಧೀರರಿವರು. ವಿದ್ಯಾರಣ್ಯರ ಗರ್ವವನ್ನು ಪರಿಹಾರ ಮಾಡಿದ ಕತೆ ಈ ರೀತಿಯಾಗಿದೆ. ಟೀಕಾರಾಯರು ಯರಗೋಳದ ಒಂದು ಗುಹೆಯಲ್ಲಿ ಕುಳಿತು ಆಚಾರ್ಯರ ಗ್ರಂಥಗಳಿಗೆ ಟೀಕೆಯನ್ನು ಬರಿತಾ ಇದ್ರು. ಆ ಸುದ್ದಿಯನ್ನು ತಿಳಿದಂತಹ ವಿದ್ಯಾರಣ್ಯರು ಅಲ್ಲಿಗೆ ಬಂದರು. ಒಳೆದ ಒಳಗೆ ಕುಳಿತು ನೀವು ಯಾರು ಅಂತ ಕೇಳ್ತಾರೆ. ಅದಕ್ಕೆ ಟೀಕಾರಾಯರು ಶ್ರೀಮದಾಚಾರ್ಯ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಬರೆಯುವ ಅವರ ಭಕ್ತ ಎಂದು ತಮ್ಮ ಪರಿಚಯವನ್ನು ಕೊಡ್ತಾರೆ.
ಟೀಕೆ ಟಿಪ್ಪಣಿ ಬರೆಯುವಷ್ಟು ಮಧ್ವಾಚಾರ್ಯ ಗ್ರಂಥಗಳು ಕಠಿಣವಾಗಿವೆ ಅಂತ ಕೇಳ್ತಾರೆ ವಿದ್ಯಾರಣ್ಯರು. ಅದಕ್ಕೆ ಟೀಕಾರಾಯರು ಹೇಳ್ತಾರೆ, ಪ್ರಮಾಣ ಲಕ್ಷಣ ಎಂಬ ಗ್ರಂಥವನ್ನು ಅವರ ಮುಂದೆ ಇಟ್ಟು ಇದು ಆಚಾರ್ಯರ ಒಂದು ಗ್ರಂಥ ನೋಡಿರಿ ಅಂತ ಹೇಳ್ತಾರೆ. ಆಗ ಶ್ರೀಮದಾಚಾರ್ಯರ ಗ್ರಂಥವು ಯಾವುದು, ಯಾವಾಗಲೂ ಹೇಗಿರುತ್ತೆ ಅಂತಂದರೆ ನೋಡಿ ಅವರ ಮುಂದೆ ಇಟ್ಟಾಗ ಶ್ರೀಮದಾಚಾರ್ಯ ಗ್ರಂಥ ಯಾವಾಗಲೂ ಸೂತ್ರದಂತೆ ಸಂಕ್ಷಿಪ್ತವಾಗಿರ್ತದೆ ಹಾಗೂ ಗಂಭೀರ ಅರ್ಥವುಳ್ಳದಾಗಿರ್ತದೆ. ಇಪ್ಪತ್ತು ಮಾತುಗಳಲ್ಲಿ ಹೇಳುವಂತಹ ವಿಚಾರವನ್ನು ಒಂದೇ ಮಾತಿನಲ್ಲಿ ಆಚಾರ್ಯರು ಹೇಳ್ತಾರೆ. ಇಂತಹ ಗಂಭೀರ ಗ್ರಂಥದ ಶೈಲಿ ವಿದ್ಯಾರಣ್ಯರಿಗೆ ಅರ್ಥವೇ ಆಗಲಿಲ್ಲ. ಅವರು ಇದೇನು ಚಿಕ್ಕ ಹುಡುಗರಂತೆ ಬರೆದ ಪುಸ್ತಕ ಇದು, ಮೊದಲಿನ ವಾಕ್ಯಕ್ಕೂ ಅದರ ಮುಂದಿನ ವಾಕ್ಯಕ್ಕೂ ಸಂಬಂಧವೇ ಇಲ್ಲವಲ್ಲ ಅಂತಾರೆ. ಆಗ ಟೀಕಾರಾಯರು ಆ ಪ್ರಮಾಣ ಲಕ್ಷಣದ ಮೇಲೆ ಬರೆದ ತಮ್ಮ ಟೀಕೆಯನ್ನು ತೋರಿಸ್ತಾರಂತೆ. ಅದನ್ನು ನೋಡಿ ವಿದ್ಯಾರಣ್ಯರಿಗೆ ಶ್ರೀಮದಾಚಾರ್ಯರ ಗ್ರಂಥದ ಗಾಂಭೀರ್ಯ ಗೊತ್ತಾಗುತ್ತದೆ. ಆಗ ಅವರು ಟೀಕಾಚಾರ್ಯರಿಗೆ, ನಿಮ್ಮ ಪಾಂಡಿತ್ಯ ಅದ್ಭುತವಾಗಿದೆ, ನಾನು ಸೋಲನ್ನು ಒಪ್ಪಿಕೊಂಡಿದ್ದೇನೆ ಎಂದು ಹೇಳಿ ಅವರ ಗ್ರಂಥವನ್ನು ಆನೆ ಅಂಬಾರಿ ಮೇಲಿಟ್ಟು ಮೆರವಣಿಗೆಯನ್ನು ಮಾಡ್ತಾರಂತೆ. ಈ ರೀತಿಯಾಗಿ ನೋಡ್ರಿ ಟೀಕಾರಾಯರ ಮಹಿಮೆ ಎಷ್ಟಿರಬೇಕು. ಮೇಲೆ ಹೇಳಿದಂತೆ ಶ್ರೀಮನ್ಯಾಯಸುಧೆ ಎನ್ನುವಂಥ ಗ್ರಂಥವನ್ನು ಬರೆದು ಶ್ರೀಮದಾಚಾರ್ಯರ ತತ್ವ ಎಂಬ ಕ್ಷೀರ ಸಮುದ್ರವನ್ನು ಎಲ್ಲ ಕಡೆಗೂ ವಿಸ್ತಾರ ಮಾಡಿದ ಚಂದ್ರದೇವರು ಟೀಕಾರಾಯರು. ತಮ್ಮ ಬಿಂಬಮೂರ್ತಿಯನ್ನು ಆರಾಧಿಸಕ್ಕೋಸ್ಕರ ಆಚಾರ್ಯರ ಗ್ರಂಥಗಳಿಗೆ ಶ್ರೇಷ್ಠ ಟೀಕಾ ಟೀಕಾ ಗ್ರಂಥಗಳನ್ನು ಬರೆದು ಸಕಲ ಲೋಕದಲ್ಲಿ ಮಧ್ವ ಸಿದ್ಧಾಂತವನ್ನು ಹರಡಿಸಿದಂಥವರು ಟೀಕಾರಾಯರು. ದಿನಾಗಲೂ ಆಗದಿದ್ದರು ಎಂದಾದರೂ ಒಮ್ಮೆ ತನಗೆ ತಾನೇ ಕೇಳಿಸುವಂತೆ ಶ್ರೀ ಜಯತೀರ್ಥರೇ, ಟೀಕಾಚಾರ್ಯರೇ ಎಂದು ಅವರ ಹೆಸರನ್ನು ತೆಗೆದುಕೊಂಡರೆ ಸಾಕು, ಎಲ್ಲ ಅಜ್ಞಾನ ನಾಶವಾಗಿ ಎಲ್ಲ ಕಾಲಕ್ಕೂ ಒಳ್ಳೆಯ ಜ್ಞಾನ ಪ್ರಾಪ್ತವಾಗುವುದು, ಇದರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳಿದರು, ಅವರ ಹೆಸರು ತೆಗೆದುಕೊಂಡರೆ ಸಾಕು, ಅವರ ಮಹಿಮೆಯನ್ನು ಕೇಳಿದರೆ ಸಾಕು, ನಮ್ಮ ಎಲ್ಲ ಪಾಪಗಳು ಹೊರಟೋಗುತ್ತೆ. ಆ ಮಧ್ವಮತ ಅನ್ನುವಂತಹ ಸಮುದ್ರದಲ್ಲಿ, ಹಾಲಿನ ಸಮುದ್ರದಲ್ಲಿ ಇವರು ಚಂದ್ರನಂತೆ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇದ್ದು ನಮ್ಮ ಅಜ್ಞಾನವನ್ನು ಪರಿಹಾರ ಮಾಡಿ ನಮಗೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ತಾರತಮ್ಯ ಜ್ಞಾನವನ್ನು ತಿಳಿಸಿಕೊಟ್ಟು ಆ ಮಾರ್ಗದಲ್ಲಿ ಹೋದಾಗಲೇ ಪರಮಾತ್ಮನ ಅನುಗ್ರಹವಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅವರು ಸುಧಾಭಾಷ್ಯ ಅಂತ ಬರೆದಂತಹ ಚಂದ್ರ ಇವರು ಅಂತ ಹೇಳ್ತಾ ಇದ್ದಾರೆ. ಸುಧಾ ಅಮೃತವನ್ನು ಕೊಡುವಂತಹ ಆ ಅಮೃತವನ್ನು ಕುಡಿದಾಗಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ. ಒಂದೇ ಮನಸ್ಸಿನಿಂದ ಚಿತ್ತವಿಟ್ಟು ಮಾಡಿ ಅಂತ ಹೇಳ್ತಾರೆ. ಏಕಾಗ್ರ ಮನಸ್ಸಿನಿಂದ ಆ ಗ್ರಂಥವನ್ನು ಬರೆದು ಎಲ್ಲ ಜಗತ್ತಿನಲ್ಲಿ ಸರ್ವತ್ರದಲ್ಲಿ ಪ್ರಕಟಿಸಿದ್ದಾರೆ ಟೀಕಾರಾಯರು. ಅಂತಹ ಟೀಕಾಚಾರ್ಯರ ಅನುಗ್ರಹ ನಮ್ಮ ಮೇಲಾಗಬೇಕು. ಆದ್ದರಿಂದ ಅವರ ಮಹಿಮೆಯನ್ನು ಸರಿಯಾಗಿ ತಿಳಿದುಕೊಂಡು ನಿಮ್ಮ ಪಾದಧೂಳಿ ನನ್ನ ತಲೆ ಮೇಲೆ ಹಾಕ್ರಪ್ಪ, ನನಗೆ ಅನುಗ್ರಹ ಮಾಡಿರಿ ಅಂತ ಅವರಿಗೆ ಪ್ರಾರ್ಥನೆ ಮಾಡ್ಕೋಬೇಕು ಹೇಳ್ತಾ ಇದ್ದಾರೆ. ಎಂದೋ ಒಮ್ಮೆಗಾದರೂ ಟೀಕಾಚಾರ್ಯರ ದಿನಾಗಲೂ ಅವರು ನೆನೆಸ್ಕೊಳ್ಬೇಕು. ಕೊನೆಗೆ ಆರಾಧನೆ ದಿವಸ ಅವ್ರು ನೆನೆಸ್ಕೊಳ್ರಿ ಅಂತ ಇದ್ದಾರೆ. ಬಿಂದು ಮಾತ್ರದಿ ನೆನೆ ಅಂತ ಇದ್ದಾರೆ. ಸುಮ್ಮನೆ ಟೀಕಾರಾಯರ ಹೆಸರು ತೆಗೆದುಕೊಂಡ್ರೆ ಸಾಕು, ಮಂದಮತಿಯಾದರು ಜ್ಞಾನವೇ ಇಲ್ಲವೇ ಇರದಂತಹ ದಡ್ಡನಿಗಾದರೂ ಅವನ ಅಜ್ಞಾನ ನಾಶವಾಗಿ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಜ್ಞಾನವನ್ನು ಅವರಿಗೆ ಕೊಟ್ಟು ಸರಿಯಾದ ಮಾರ್ಗದಲ್ಲಿ ಹೋಗುವಂತೆ ಮಾಡ್ತಾರೆ. ಅದಕ್ಕೆ ಹೇಳೋದು, ಇದರಲ್ಲಿ ಸಂದೇಹ ಅನ್ನೋದು ಪಟ್ಕೋಬೇಡ, ಸಂದೇಹ ಪಡಬೇಡ, ಪರಮಾತ್ಮನ ಅನುಗ್ರಹ ಆಗಿಯೇ ಆಗುತ್ತದೆ ಅಂಥೇಳಿ ಹೇಳ್ತಾ ಇದ್ದಾರೆ. ಜ ಎಂದು ನುಡಿಯಲು ಜಯಶೀಲನಾಗುವ, ಜ ಎಂದು ಹೇಳಿದ ಮಾತ್ರಕ್ಕೆ ಜಯಶೀಲನಾಗುವ ಅಂತ ಇದ್ದಾರೆ. ನೋಡಿ ಹೇಳ್ತಾ ಇದ್ದಾರೆ, ನ್ಯಾಯಸುಧೆ ಎನ್ನುವ ಗ್ರಂಥವನ್ನು ಬರೆದು ಶ್ರೀಮದಾಚಾರ್ಯ ತತ್ವ ಎಂಬ ಕ್ಷೀರ ಸಮುದ್ರವನ್ನು ಕಡೆದು ಅದನ್ನು ವಿಸ್ತಾರ ಮಾಡಿದ ಚಂದ್ರ ಅಂತ ಹಿಂದಿನ ಪದ್ಯ ಹೇಳಿದರು.
ತಮ್ಮ ಮೇ ಬಿಂಬ ಮೂರ್ತಿಯನ್ನು ಆರಾಧಿಸೋಕ್ಕೋಸ್ಕರ ಆಚಾರ್ಯರ ಗ್ರಂಥಗಳಿಗೆ ಟೀಕಾಗಳ ಶ್ರೇಷ್ಠವಾದ ಟೀಕಾ ಗ್ರಂಥಗಳನ್ನು ಬರೆದು ಸಕಲ ಲೋಕದಲ್ಲಿ ಮಧ್ವ ಸಿದ್ಧಾಂತವನ್ನು ಹರಡಿಸಿದ್ದಾರೆ. ದಿನಾಗಳು ಆಗದೇ ಇದ್ದರೂ ಒಮ್ಮೆ ತನಗೆ ತಾನೇ ಕೇಳಿಸುವಂತೆ ಶ್ರೀ ಜಯತೀರ್ಥರೇ, ಶ್ರೀ ಟೀಕಾಚಾರ್ಯರೇ ಎಂದು ಅವರ ಹೆಸರನ್ನು ತೆಗೆದುಕೊಂಡರೆ ಎಲ್ಲ ಅಜ್ಞಾನವು ನಾಶವಾಗಿ ಎಲ್ಲ ಕಾಲಕ್ಕೂ ಒಳ್ಳೆಯ ಜ್ಞಾನ ಪ್ರಾಪ್ತವಾಗುವುದು, ಇದರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಜಯತೀರ್ಥರ ಹೆಸರಿನಲ್ಲಿಯೇ ಹೇಳ್ತಾರೆ, ಜ ಎಂದು ನುಡಿಯಲು ಜಯಶೀಲನಾಗುವ. ಜ ಎಂಬ ಅಕ್ಷರ ನುಡಿದರೆ ಮಾತ್ರ ಸಾಕು, ಸಂಸಾರದಲ್ಲಿ ಜಯವಾಗುವುದು ನಿಶ್ಚಯ ಅಂತ ಹೇಳ್ತಾ ಇದ್ದಾರೆ. ಸರಿಯಾದ ಧರ್ಮ ಮಾರ್ಗದಲ್ಲಿ ನಡೀತಾ ಇದ್ದರೆ ನಿನಗೆ ಯಾವ ತ್ರಾಸು ಆಗೋದಿಲ್ಲ. ಆ ಮಾರ್ಗದಲ್ಲಿ ಆರಾಮವಾಗಿ ಹೋಗಬಹುದು. ಟೀಕಾರಾಯರು ನೆನೆಸಿದರೆ ಯ ಎಂದು ನುಡಿದರೆ ಯಮ ನಮ್ಮ ಹತ್ತಿರ ಬರೋದೇ ಇಲ್ಲ ಅಂತ ಹೇಳ್ತಾರೆ. ಯ ಎಂದು ನುಡಿದರೆ ಯಮನಂಜುವ. ಯಮ ನಮ್ಮ ಹತ್ತಿರ ಯಮನಾಗಲಿ ಯಮನ ದೂತರಾಗಲಿ ನಮ್ಮ ಹತ್ತಿರ ಬರೋದಿಲ್ಲ. ಇವರೆಲ್ಲ ಟೀಕಾಚಾರ್ಯರ ಭಕ್ತರಾಗಿದ್ದಾರೆ, ಪರಮಾತ್ಮನನ್ನು ಸರಿಯಾಗಿ ತಿಳಿದುಕೊಂಡಿದ್ದಾರೆ. ಹೈ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವ ತಾರತಮ್ಯ ಜ್ಞಾನದಿಂದ ಸರಿಯಾಗಿ ಜೀವನದಲ್ಲಿದ್ದಾರೆ. ಇವರ ಹತ್ರ ಹೋಗೋದು ಬೇಡ ಅಂತ ಹೇಳ್ತಾರೆ. ಇದಕ್ಕಿಂತ ಹೆಚ್ಚೇನು ಬೇಕು ಹೇಳ್ರಿ. ದೇವದೂತರೇ ಬಂದು ಅನುಗ್ರಹ ಮಾಡ್ತಾರೆ, ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ತೀ ಎಂದು ನುಡಿದರೆ ತಿಮಿರ ಪಾತಕ ಹಾನಿ ಹೇಳ್ತಾ ಇರು. ತೀ ಎಂದು ನುಡಿದ್ರೆ ಹಾಕು, ಪಾಪಗಳೆಂಬ ದಟ್ಟ ಕತ್ತಲೆಯಲ್ಲಿ ನಾವು ಮುಳುಗಿ ಹೋಗಿದ್ದೇವೆ. ಕೂತಾಗ ನಿಂತಾಗ ತಿಳಿದೋ ತಿಳಿದೇವೋ ಅನೇಕ ಪಾಪಗಳನ್ನು ಮಾಡಿದ್ದೇವೆ. ಆ ಪಾಪಗಳೆಂಬ ದಟ್ಟ ಕತ್ತಲೆಯಲ್ಲಿ ನಾವು ಸಿಕ್ಕಾಕೊಂಡಿದ್ದೇವೆ. ತೀಯನ್ನು ನುಡಿದರೆ ಸಾಕು, ಆ ದಟ್ಟ ಕತ್ತಲೆಯಿಂದ ನಮಗೆ ಹೊರಗೆ ತರ್ತಾರಂತವ್ರು. ಥ ಎಂದು ನುಡಿದರೆ ತಾಪತ್ರಯ ಪರಿಹಾರ ಅಂತ ಇದ್ದಾರೆ. ಮೂರು ಥರದ ತಾಪಗಳಿವೆ: ಆದಿಭೌತಿಕ, ಆದಿದೈವಿಕ, ಆಧ್ಯಾತ್ಮಿಕ. ಆ ಎಲ್ಲ ಪಾಪಗಳು ದೂರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಆದ್ದರಿಂದ ಟೀಕಾರಾಯರನ್ನು ದಿನಾಗಲೂ ಸ್ಮರಣೆ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಇಂಥ ಮಹಾನು ಇವರು ಮಹಾ ತಪಸ್ವಿಗಳಾಗಿದ್ದಾರೆ, ಮಹಾನುಭಾವರಾಗಿದ್ದಾರೆ. ಅದಕ್ಕೆ ಹೇಳ್ತಾರೆ, ಯೋಗಿ ಅಕ್ಷೋಭ್ಯರ ಕರಕಮಲ ಸಂಜಾತ. ಟೀಕಾರಾಯರು ಮಹಾ ತಪಸ್ವಿಗಳಾಗಿರುವಂತಹ ಅಕ್ಷೋಭ್ಯ ತೀರ್ಥರಿಂದ, ಅಂದರೆ ಅವರ ಕೈಗಳೆಂಬ ತಾವರೆಗಳಿಂದ, ಕಮಲಗಳಿಂದ ಅಭಿಷೇಕ ಮಾಡಿಕೊಂಡು ಸನ್ಯಾಸಿಗಳಾದವರು. ಭಗವದ್ಭಕ್ತರಿಗೆ ಅತ್ಯಂತ ಪ್ರೀತ್ಯಾಸ್ಪದರಾಗಿದ್ದಾರೆ ಟೀಕಾರಾಯರು. ಈ ಟೀಕಾರಾಯರು ಕಾಗಿನಿ ನದಿ ಎಂಬ ಪವಿತ್ರ ನದಿಯ ದಂಡೆಯ ಮೇಲೆ ವೃಂದಾವನದಲ್ಲಿ ಇಂದಿಗೂ ವಾಸ ಮಾಡ್ತಾ ಇದ್ದಾರೆ. ವಾಸ ಮಾಡಿ ಗುರು ವಿಜಯ ವಿಠ್ಠಲನ ಸೇವೆಯನ್ನು ಸತತವಾಗಿ ಮಾಡ್ತಾ ಇದ್ದಾರೆ. ಇಂತಹ ಟೀಕಾಚಾರ್ಯರ ಪಾದಧೂಳಿ ಅತ್ಯಂತ ಪವಿತ್ರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದಾಗಿ ಪರಮಾತ್ಮನಲ್ಲಿ ಭಕ್ತಿ, ಅದರಿಂದ ಬರುವಂತಹ ಮುಕ್ತಿ ಬೇಕಾಗಿದ್ದರೆ ಶ್ರೀ ಟೀಕಾಚಾರ್ಯರನ್ನು, ಟೀಕಾರಾಯರನ್ನು ನೆನೆಸಿ ಅವರು ಬರೆದಿರುವಂತಹ ಗ್ರಂಥಗಳನ್ನು ಓದುವ ಭಾಗ್ಯವನ್ನು ಪಡೆಯಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ ದಾಸರು ಈ ಪದ್ಯದಲ್ಲಿ. ಈ ಪದ್ಯದಲ್ಲಿ ಅವರು ಹೇಳ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಟೀಕಾರಾಯರ ಆರಾಧನೆಯನ್ನು ಮಾಡಿದ್ದೇವೆ. ಅವರ ಮಹಿಮೆಯನ್ನು ಸರಿಯಾಗಿ ತಿಳಿದುಕೊಂಡು ಅವರು ಹೇಳಿದಂತೆ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು, ಶ್ರೀಮದಾಚಾರ್ಯರು ಹೇಳಿದಂತೆ ನೀನು ಯಾವ ವರ್ಣದಲ್ಲಿದ್ದಿ, ಯಾವ ಆಶ್ರಮದಲ್ಲಿದ್ದಿ, ಆ ಧರ್ಮಗಳನ್ನು ಸರಿಯಾಗಿ ಮಾಡುತ್ತಾ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಳ್ಳುತ್ತಾ, ಕೂತಾಗ, ನಿಂತಾಗ, ಎದ್ದಾಗ ಪ್ರತಿ ಕ್ಷಣಕ್ಕೆ ಅವನ ಮಹಿಮೆಯನ್ನು ತಿಳ್ಕೋಬೇಕು. ಇದು ಬೇಕಾಗಿದ್ದರೆ ಟೀಕಾರಾಯರಂಥ ಮಹಾನುಭಾವರ ಅನುಗ್ರಹವೂ ಬೇಕು. ಹೇಗೆ ತಾಯಿ ತನ್ನ ಮಗುವನ್ನು ಸರಿಯಾಗಿ ಕೈ ಹಿಡಿದು ಕರೆದುಕೊಂಡು ಹೋಗ್ತಾಳೆ ಹೊರಗೆ, ಮನೆಯಲ್ಲೂ ಓಡಾಡಿಸ್ತಾಳೆ, ಹಾಗೆ ಟೀಕಾರಾಯರು ನಮಗೆ ಸರಿಯಾದ ಮಾರ್ಗದಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಆ ಪರಮಾತ್ಮನ ಅನುಗ್ರಹವಾಗಬೇಕಾಗಿದ್ದರೆ ಯಾವ ಮಾರ್ಗ ಅನ್ನುವುದನ್ನು ನಮಗೆ ತೋರಿಸ್ತಾರೆ ಅವರು.
ನೀನು ಮನಸ್ಸಿಗೆ ದಂದ ಬಂದ ದಾರಿಯಲ್ಲಿ ಮಾಡಿದರೆ ಪರಮಾತ್ಮನ ಅನುಗ್ರಹ ಆಗೋದಿಲ್ಲ. ಸರಿಯಾದ ದಾರಿ ಯಾವುದು ಅನ್ನುವುದನ್ನು ಟೀಕಾರಾಯರು ನಮಗೆ ತೋರಿಸ್ಕೊಡ್ತಾರೆ. ಮಧ್ವಾಚಾರ್ಯರು ಹೇಳಿದಂತಹ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ತಿಳಿದುಕೊಂಡು ಆ ಸರಿಯಾದ ದಾರಿಯಲ್ಲಿ ಹೋದಾಗಲೇ ನಮಗೆ ಪರಮಾತ್ಮನ ಅನುಗ್ರಹ ಆಗುತ್ತೆ. ಅದನ್ನೇ ಅವರು ತಮ್ಮ ನ್ಯಾಯಸುಧೆ ಅನ್ನುವ ಗ್ರಂಥದಲ್ಲಿ ಆ ಶ್ರೀಮದಾಚಾರ್ಯರು ಹೇಳಿದಂತಹ ತತ್ವವನ್ನೆಲ್ಲ ಆ ಕ್ಷೀರ ಸಮುದ್ರವನ್ನೇ ಆ ತತ್ವ ಎಂಬ ಕ್ಷೀರ ಸಮುದ್ರ ಸರ್ವತ್ರದಲ್ಲಿ ವಿಸ್ತಾರ ಮಾಡಿ ಹೇಳಿ ಎಲ್ಲ ಕಡೆಗೂ ವಿಸ್ತಾರದಿಂದ ಹೇಳಿದ್ದಾರೆ. ಅದಕ್ಕೆ ಇವರಿಗೆ ಚಂದ್ರ ಅಂತ ಕರೀತಾ ಇದ್ದಾರೆ. ಇವರು ಚಂದ್ರರು. ಮಧ್ವಮತವೆಂಬ ದುಗ್ಧಾಬ್ಧಿಯೋಳು ಉದ್ಭವಿಸಿದ ಚಂದ್ರ ಅಂತ ಹೇಳ್ತಾರೆ. ಆ ಅದ್ವೈತ ಮತ ಅನ್ನುವಂತಹ ದಟ್ಟ ಕಾಡನ್ನು ಭೇದ ಮಾಡಿ, ಕುಠಾರದಿಂದ ಭೇದ ಮಾಡಿ ಅದನ್ನು ಇದು ಮಾಡಿ ಕಾಡನ್ನು ನಾಶ ಮಾಡಿ ಅಲ್ಲಿರುವಂತಹ ತತ್ವಗಳನ್ನು ದೂರ ಮಾಡಿ ಸರಿಯಾದ ದಾರಿ ಎಂದರೆ ಶ್ರೀಮದಾಚಾರ್ಯರು ಹೇಳಿದಂತಹ ದಾರಿಯೇ ಸರಿಯಾದ ದಾರಿ, ಆಗಲೇ ಪರಮಾತ್ಮನ ಅನುಗ್ರಹ ಆಗುತ್ತೆ ಅಂತ ಹೇಳಿದಂತಹ ಮಹಾನುಭಾವ. ಅಂತಹ ಟೀಕಾರಾಯರ ಅನುಗ್ರಹ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಬೇಕು. ಇವರ ಅನುಗ್ರಹ ಆಯಿತು ಅಂತಂದರೆ ಮಧ್ವಾಚಾರ್ಯರ ಅನುಗ್ರಹ ಆಗುತ್ತೆ. ಮಧ್ವಾಚಾರ್ಯರ ಅನುಗ್ರಹ ಆಯಿತು ಅಂದರೆ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಅಂತಹ ಟೀಕಾರಾಯರೇ ನಮ್ಮ ಮೇಲೆ ಅನುಗ್ರಹ ಮಾಡಿರಿ. ಆ ಸರಿ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ತಾರತಮ್ಯ ಜ್ಞಾನವನ್ನು ಯಾವಾಗಲೂ ನಮಗೆ ಕೊಡ್ರಿ ಅನ್ನುವುದನ್ನು ನಮಗೆ ಬೇಡ್ಕೋತಾ ಸಂಕ್ಷಿಪ್ತವಾಗಿ ಇವತ್ತು ಟೀಕಾರಾಯರ ಮಹಿಮೆಯನ್ನು ಹೇಳಿದ್ದೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.